ಶಾಸಕನಾಗಿ ಕಳೆದ ಎರಡು ವರ್ಷಗಳಲ್ಲಿ ಸರ್ಕಾರದ ಸೀಮಿತ ಅನುದಾನವನ್ನು ಬಳಸಿಕೊಂಡು ಯಾವುದೇ ಜಾತಿ, ಮತ, ಧರ್ಮಗಳ ಭೇದವಿಲ್ಲದೆ ಜನಪರವಾಗಿ ಕೆಲಸ ಮಾಡುತ್ತಾ ಬಂದಿದ್ದೇನೆ. ಆದರೆ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಅವರು ಸತ್ಯದರ್ಶನದ ಹೆಸರಿನಲ್ಲಿ ಜನರ ಮುಂದೆ ಸುಳ್ಳು ವಿಚಾರಗಳನ್ನು ಹೇಳುತ್ತಿದ್ದಾರೆ. ಈ ಬಗ್ಗೆ ಅವರಿಗೆ ಸತ್ಯದರ್ಶನಕ್ಕೆ ಬದ್ಧನಿದ್ದೇನೆ ಎಂದು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಹೇಳಿದ್ದಾರೆ. ಕಾಪುವಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಕಾಂಗ್ರೆಸ್ ಸರ್ಕಾರದ ವೈಫಲ್ಯದ ಬಗ್ಗೆ ಅವರದ್ದೇ ಸರ್ಕಾರದ ಸಚಿವರು, ಶಾಸಕರು ಮಾತನಾಡುತ್ತಿದ್ದಾರೆ. ಇಷ್ಟಾದರೂ ಮಾಜಿ ಸಚಿವರು ಮಾತ್ರ ಕಾಪುವಿನಲ್ಲಿ ಸರ್ಕಾರದ ವೈಫಲ್ಯ ಮುಚ್ಚಿಟ್ಟು ಜನರಿಗೆ ತಪ್ಪು ಸಂದೇಶ ನೀಡುವ ಪ್ರಯತ್ನದಲ್ಲಿದ್ದಾರೆ. ಪ್ರತಿಭಟನೆಯ ಹೆಸರಿನಲ್ಲಿ ಸಾರ್ವಜನಿಕರ ದಿಕ್ಕನ್ನ ತಪ್ಪಿಸ್ತಾ ಇರುವುದು ಖಂಡನೀಯ ಎಂದರು.
ನಿನ್ನೆ ಸನ್ಮಾನ್ಯ ಸೊರಕೆಯವರು ಹೇಳ್ತಾಯಿದ್ರು, ಭಾಳ ವೀರಾವೇಶದ ಭಾಷಣ ಮಾಡ್ತಾಯಿದ್ರು. ನಿಮ್ಗೆ ಗೊತ್ತಿರಲಿ, ನಾನೇ ಸ್ವತಃ ಏಳ್ನೂರ ನಲವತ್ತೆರಡು ವಸತಿ ಬೇಕು ಅಂತೇಳಿ ಶಿಫಾರಸು ಮಾಡಿದ್ದೇನೆ ಶಿಫಾರಸು ಮಾಡಿದ್ದೇನೆ ಒಂದೇ ಒಂದು ವಸತಿ ಬರಲಿಲ್ಲ. ನಾನು ಸಾಮಾನ್ಯವಾಗಿ ಪ್ರಚಾರದ ಹಿಂದೆ ಹೋಗೋ ಮನುಷ್ಯ ಅಲ್ಲ. ಬೆಳಿಗ್ಗೆ ಎದ್ದರೆ ನಿರಂತರವಾಗಿ ಜನರ ಜೊತೆ ಇರಬೇಕು, ಆದಷ್ಟು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ. ಆದರೆ ಇವತ್ತು ವಾಸ್ತವ ಅಂತ ಹೇಳಿದರೆ, ನಾನು ಎಲ್ಲ ಮಂತ್ರಿಗಳ ಮನೆಗೆ ಹೋಗಿದ್ದೀನಿ. ನಾನು ನನಗೆ ಮೊನ್ನೆ ಒಬ್ಬರು ಮಂತ್ರಿ ಹೇಳ್ತಾಯಿದ್ರು, ನೀವು ನಿಮ್ಮ ಪಿ ಎನ ಕಳಿಸ್ಬೇಕು. ಹಿರಿಯ ಹಿರಿಯ I A S ಅಧಿಕಾರಿಗಳು ಹೇಳ್ತಾರೆ, ನೀವು ನಿಮ್ಮ ಪಿ ಎನ ಕಳಿಸಿ ಶೆಟ್ಟರ್, ನೀವು ಯಾಕೆ ಬರ್ತೀರಿ ಅಂತೇಳಿ. ನಾನು ಹೇಳ್ತಾ ಇದ್ದೆ, ನಾನು ನನ್ನ ಸ್ವಂತ ಕೆಲಸಕ್ಕೆ ನಾನು ಯಾರ ಮನೆ ಬಾಗಿಲು ಇಷ್ಟ ಹೋಗಲಿಲ್ಲ. ಆದರೆ ಕಾಪು ಕ್ಷೇತ್ರ ವಿಚಾರ ಬಂದಾಗ, ನನ್ನ ಜನರ ಬಡ ಜನರ ವಿಚಾರ ಬಂದಾಗ, ನಾನು ಒಂದಲ್ಲ ಹತ್ತು ಸಲ ನಿಮ್ಮ ಮನೆ ಬಾಗಿಲು ಬರ್ತೇನೆ, ಅದು ನಮ್ಮ ಕರ್ತವ್ಯ ಅಂತೇಳಿ. ನಾನು ಶಾಸಕನಾಗಿ ಆಯ್ಕೆಯಾದ ತಕ್ಷಣ ಒಬ್ಬ ಹಿರಿಯರಿಗೆ ನಾನು ಅವರಿಗೆ ಫೋನ್ ಮಾಡಿದೆ, ನನ್ನ ಮುಂದಿನ ನಡೆ ಹೇಗಿರಬೇಕು, ನಾನು ಪ್ರಥಮ ಬಾರಿ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ. ಆಗ ಅವರು ನನಗೆ ಹೇಳಿದಂಥ ಒಂದು ಸಲಹೆ, ಕೊಟ್ಟಂಥ ಸೂಚನೆ ಏನು ಅಂತ ಹೇಳಿದರೆ, ತಾಯಿ ಸ್ಥಾನದಲ್ಲಿ ನಿಂತು ಇನ್ನು ಮುಂದೆ ನೀವು ಯೋಚನೆ ಮಾಡಬೇಕು, ಯೋಜನೆ ಮಾಡಬೇಕು ಅಂತೇಳಿ. ನಿಮ್ಮಲ್ಲಿ ಜಾತಿ, ಧರ್ಮ, ಪಕ್ಷ ಅದು ಯಾವುದು ಬರಬಾರ್ದು. ಮುಂದಿನ ಐದು ದಿನಗಳಲ್ಲಿ ಮನೆ ಬಾಗಿಲು ಯಾರು ಕಷ್ಟ ಅಂತ ಬರ್ತಾರೋ, ಸಂಕಟ ಅಂತ ಬರ್ತಾರೋ, ನೋವು ಅಂತ ಬರ್ತಾರೋ, ಅವಮಾನ ಅಂತ ಬರ್ತಾರೋ, ಬೇನೆ ಅಂತ ಬರ್ತಾರೋ, ಹಸಿವು ಅಂತ ಬರ್ತಾರೋ, ಅವರನ್ನು ತಾಯಿ ಸ್ಥಾನದಲ್ಲಿ ನಿಂತ ಕೆಲಸ ಮಾಡಿ ಕೊಡಬೇಕು ಅಂತ ಅವರು ಹೇಳಿರ್ತಕ್ಕಂಥ ಮಾತು ಇವತ್ತಿಗೂ ನಾನು ಅದನ್ನು ಒಂದು ತಪಸ್ಸು ಅಂತ ನಾನು ಆಚರಣೆ ಮಾಡ್ತಾ ಇದ್ದೀನಿ.